ಈ ಸಂದರ್ಭದಲ್ಲಿ 15ಕ್ಕೂ ಹೆಚ್ಚು ಎಐಡಿವೈಒ ಕಾರ್ಯಕರ್ತರು ಹಾಗೂ ಯುವಜನರು ಮಾವಿನ ಕೆರೆಯ ಮೇಲೆ ನೆಡಲಾದ ಗಿಡಗಳ ಸುತ್ತ ಬೆಳೆದ ಕಸವನ್ನು ಕೀಳುವುದು, ಗಿಡಗಳ ರೆಂಬೆ ಕೊಂಬೆಗಳನ್ನು ಕತ್ತರಿಸಿ ಒಪ್ಪಿ ಓರಣ ಮಾಡಿದರು. ಗಿಡಗಳ ಸುತ್ತ ತಗ್ಗು ತೆಗೆದು ನೀರು ಹಾಕಿದರು. ಹುತಾತ್ಮರಿಗೆ ಗೌರವ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಎಐಡಿವೈಒ ರಾಜ್ಯಾಧ್ಯಕ್ಷರಾದ ಶರಣಪ್ಪ ಉದ್ಬಾಳ್ ಮಾತನಾಡಿ, ನಮ್ಮ ದೇಶದ ಸ್ವತಂತ್ರ ಸಂಗ್ರಾಮದ ರಾಜಿರಹಿತ ಪಂಥದ ಅಗ್ರಗಣ್ಯ ನಾಯಕರಾದ ಭಗತ್ ಸಿಂಗ್ ಅವರು ಸಶಸ್ತ್ರ ಬಲದ ಮೂಲಕ ಹೋರಾಡಿ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಬೇಕು ಎಂದು ಕನಸು ಕಂಡಿದ್ದರು. ಈ ಪಂಥದಲ್ಲಿ ಭಗತ್ ಸಿಂಗ್ ಅವರ ಪಾತ್ರ ಪ್ರಮುಖವಾಗಿತ್ತು. ಭಗತ್ ಸಿಂಗ್ ಅವರ ಕನಸು ಕೇವಲ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸುವುದು ಮಾತ್ರವಲ್ಲದೆ ಸ್ವತಂತ್ರ ಸಿಕ್ಕ ನಂತರ ಈ ದೇಶದ ಅಧಿಕಾರ ಯಾರ ಕೈಗೆ ಹೋಗಬೇಕು ಎಂದು ಸ್ಪಷ್ಟ ಪರಿಕಲ್ಪನೆ ಇತ್ತು. ಯಾವ ಕ್ರಾಂತಿಯು ಜನತೆಗೆ ಸ್ವತಂತ್ರವನ್ನು ತಂದುಕೊಟ್ಟ ಮಾನವನಿಂದ ಮಾನವನ ಶೋಷಣೆಯನ್ನು ಅಸಾಧ್ಯಗೊಳಿಸುತ್ತದೆಯೋ ಅಂತಹ ಕ್ರಾಂತಿಯ ಸಂದೇಶವನ್ನು ಯುವಜನರು ದೇಶದ ಮೂಲೆ ಮೂಲೆಗೂ ಒಯ್ಯಬೇಕು, ಕೋಟ್ಯಾಂತರ ಮರ್ದಿತ ಜನತೆಗೆ ತಲುಪಿಸಬೇಕು ಎಂಬುದು ಭಗತ್ ಸಿಂಗ್ ಅವರ ಕನಸಾಗಿತ್ತು. ಇಂದು ಸಮಾಜದಲ್ಲಿ ಮೌಲ್ಯಗಳು ಕುಸಿಯುತ್ತಿವೆ. ಮಕ್ಕಳು, ವಿದ್ಯಾರ್ಥಿಗಳು, ಯುವಜನರು ಮೊಬೈಲ್ ವ್ಯಸನಿಗಳಾಗುತ್ತಿದ್ದಾರೆ. ದಿನದಿಂದ ದಿನಕ್ಕೆ ಅಪರಾಧಗಳ ಸಂಖ್ಯೆ ಹೆಚ್ಚಾಗುತ್ತಿವೆ. ಯುವಜನರಲ್ಲಿ ಆದರ್ಶಗಳ ಕೊರತೆ ಇದೆ. ಹಾಗಾಗಿ ನಮ್ಮ ಸಂಘಟನೆ ಯುವಜನರಲ್ಲಿ ಉನ್ನತ ನೀತಿ, ಸಂಸ್ಕೃತಿ, ಆದರ್ಶಗಳು ಬೆಳೆಸುವ ನಿಟ್ಟಿನಲ್ಲಿ ಇಂತಹ ಶ್ರಮದಾನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು.
ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅಮರ್ ರಹೇ, ಅಮರ್ ರಹೇ. ಇನ್ಕಲಾಬ್ ಜಿಂದಾಬಾದ್.
ಭಗತ್ ಸಿಂಗ್ ಜಿಂದಾಬಾದ್, ಸುಖದೇವ್ ಜಿಂದಾಬಾದ್, ರಾಜ್ಗುರು ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್. ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿ ಚಿರಾಯುವಾಗಲಿ, ಚಿರಾಯುವಾಗಲಿ. ಭಗತ್ ಸಿಂಗ್ ವಿಚಾರಗಳು ಎಲ್ಲೆಲ್ಲೂ ಹರಡಲಿ, ಹರಡಲಿ. ಜಿಂದಾಬಾದ್, ಎಐಡಿಎಸ್ಒ ಜಿಂದಾಬಾದ್, ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್. ನಮ್ಮ ಆದರ್ಶ.
ಎಐಎಂಎಸ್ಎಸ್ ಜಿಲ್ಲಾ ಸಂಘಟನೆ. ಅದೇ ರೀತಿ ಎಐಯುಟಿಸಿ, ಅದೇ ರೀತಿ ಎಲ್ಲ ಸಂಗಾತಿಗಳು ಕೂಡ.
ನಾಲ್ಕನೇ ಹುತಾತ್ಮ ದಿನ. ಭಗತ್ ಸಿಂಗ್, ಸುಖದೇವ್, ರಾಜ್ಗುರುನ ಏನು ನೇಣುಗಂಬಕ್ಕೆ ಹಾಕಿದ್ರು ಬ್ರಿಟಿಷ್ ಗೌರ್ಮೆಂಟು. ಏನಂತಂದ್ರೆ ಈ ಮೂರು ಜನ ರತ್ನಗಳನ್ನ ಏನು ಗಲ್ಲಿಗೆ ಬೆಳಿಗ್ಗೆ ಮುಂಜಾನೆ ಹಾಕ್ಬೇಕಾಗಿತ್ತು. ಆಕ್ಚುಲಿ 24 ಮಾರ್ಚ್ 1931ನೇ ತಾರೀಕು ಹಾಕ್ಬೇಕಾಗಿತ್ತು. ಆದರೆ 23 ಮಾರ್ಚ್ 1931 ಸಾಯಂಕಾಲ ಅವ್ರನ್ನ ಗಲ್ಲಿಗೆ ಹಾಕಿತ್ತು. ಯಾಕಂತಂದ್ರೆ ಅವರು ಆಲ್ರೆಡಿ ದೇಶದ ಎಲ್ಲ ಕಡೆ ಅವರು ಏನಂತಂದ್ರೆ ಅವರು ಹೆಸರುಗಳನ್ನ ರೀಚ್ ಆಗಿತ್ತು. ಏನು ದೊಡ್ಡ ಹೋರಾಟಗಳು ಬೆಳಿತವೆ, ಬ್ರಿಟಿಷರ್ನ ಇಡೀ ಬ್ರಿಟಿಷ್ ಸಾಮ್ರಾಜ್ಯನೇ ಅಳ್ಳಾಡಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎದುರಿ ಪುಕ್ಕಳತನದಿಂದ ಒಂದಿನ ಮುಂಚೆ ಅವತ್ತು ಏನು ಬ್ರಿಟಿಷರು, ಬ್ರಿಟಿಷ್ ಗೌರ್ಮೆಂಟ್ ಅವ್ರನ್ನ ನೇಣುಗಂಬಕ್ಕೆ ಹಾಕಿತ್ತು. ಆದ್ರೆ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಆಕ್ಚುಲಿ ಬ್ರಿಟಿಷ್ ಸರ್ಕಾರಕ್ಕೆ ಭಯ ಇತ್ತು. ಭಗತ್ ಸಿಂಗ್, ಸುಖದೇವ್, ರಾಜ್ಗುರುಗೆ ಯಾವ ಭಯ ಇರ್ಲಿಲ್ಲ. ನಗು ನಗುತ್ತಾ ಅವತ್ತು ಏನು ಗಲ್ಲಿಗೆ ಹೋದ್ರು. ಈಗಾಗ್ಲೇ ಕಾಮ್ರೇಡ್ ಸರೋಜ ಅಕ್ಕ ಅವರು ಹೇಳಿದ್ರು, ಬೇರೆ ಬೇರೆ ಇವತ್ತು ಏನ್ ಹಿಸ್ಟ್ರಿ ಹೇಳಿದ್ರು. ಏನ್ ನಮ್ಮ ದೇಶದಲ್ಲಿ ಏನ್ ಸ್ವತಂತ್ರ ಹೋರಾಟ ಇತ್ತು, ಎರಡು ತರದ ಹೋರಾಟ. ಭಗತ್ ಸಿಂಗ್, ನೇತಾಜಿದು ಏನು ರಾಜಿರಹಿತ ಹೋರಾಟ. ಆ ಹೋರಾಟದ ಉದ್ದೇಶ ಇವತ್ತೇನು ಆರ್ಥಿಕ ಬರೇ ನಮ್ಮ ದೇಶನ ಬ್ರಿಟಿಷ್ನ ಏನು ನಮ್ಮ ದೇಶ ಬಿಟ್ಟು ಕಳ್ಸೋದು ಮಾತ್ರ ಆಗಿದ್ದಿಲ್ಲ. ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ನಾವು ಸ್ವತಂತ್ರ ಆಗ್ಬೇಕು ಅಂತ ಹೇಳ್ಬಿಟ್ಟು ಮೂರು ರೀತಿಯವರು ಗುರಿನ ಇಟ್ಕೊಂಡು ಸ್ವತಂತ್ರಕ್ಕೋಸ್ಕರ ಫೈಟ್ ಮಾಡಿದ್ರು. ಎಷ್ಟು ಜನ ಇವತ್ತು ಪ್ರಾಣ ತ್ಯಾಗ ಮಾಡಿದ್ರು. ಭಗತ್ ಸಿಂಗ್, ನೇತಾಜಿ, ಮತ್ತೆ ಅಶ್ಫಾಕುಲ್ಲಾ ಖಾನ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, HSR ಏನು ಒಂದು ಎಂಟೈರ್ ಟೀಮು, ಆಮೇಲೆ INA army, ಎಷ್ಟೋ ಲಕ್ಷಾಂತರ ಜನಗಳು ಇವತ್ತು ನಮ್ಮ ದೇಶಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಫೈಟ್ ಮಾಡಿದ್ದಾರೆ. ಹಿಸ್ಟ್ರಿಗಳಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಪುಸ್ತಕದಲ್ಲಿ ಏನು 60 ವರ್ಷ ಆಳಿದಂತ ಕಾಂಗ್ರೆಸ್ ಗವರ್ಮೆಂಟ್ ಏನ್ ಮಾಡಿತ್ತು ಪುಸ್ತಕದಲ್ಲಿ, ಬರೇ ಒಂದಿಷ್ಟು ಕ್ರಾಂತಿಕಾರಿಗಳು, ಉಗ್ರಗಾಮಿಗಳು ಅಂತ ಹೇಳ್ಬಿಟ್ಟು ಏನ್ ಬಿತ್ತರಿಸಿತು. ಅದಾದ್ಮೇಲೆ ತದನಂತರ ಈಗ ಬಂದಂತ ಬಿಜೆಪಿ ಗವರ್ಮೆಂಟ್ ಏನ್ ಮಾಡ್ತಾ ಇದೆ, ಭಗತ್ ಸಿಂಗ್ ನ ಒಂದು ಒಳ್ಳೆ ಒಂದು ರಿಲಿಜನ್ಗೆ ಸೀಮಿತ ಮಾಡ್ತಾ ಇದ್ದಾರೆ. ಒಂದು ರಿಲಿಜನ್ಗೆ ಸೀಮಿತ ಮಾಡಿಬಿಟ್ಟು ಅವ್ರನ್ನ ಇನ್ನೊಂದು ರಿಲಿಜನ್ ನ ವಿರುದ್ಧ, ಧರ್ಮದ ವಿರುದ್ಧ ಎತ್ತಿಕಟ್ಟಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಇದಕ್ಕೂ ಮೊದಲು ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜಗುರು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಪ್ರಾಸ್ತಾವಿಕವಾಗಿ ಎಐಡಿವೈಒ ಜಿಲ್ಲಾಧ್ಯಕ್ಷರಾದ ಚನ್ನಬಸವ ಜಾನೇಕಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಐಡಿವೈಒ ಜಿಲ್ಲಾ ಕಾರ್ಯದರ್ಶಿ ವಿನೋದ್ ಕುಮಾರ್, ಸದಸ್ಯರಾದ ಸಂದೀಪ್, ಶ್ರೀಕಾಂತ್, ಕಾರ್ತಿಕ್, ಪ್ರಸಾದ್, ಅಣ್ಣಪ್ಪ, ಶ್ರೀನಿವಾಸ್, ಮಾರೆಪ್ಪ, ರಾಮು, ನರಸಿಂಹ, ವೆಂಕಟಸ್ವಾಮಿ, ವಾಯುವಿಹಾರಕ್ಕೆ ಬಂದಿದ್ದ ಹಿರಿಯ ನಾಗರಿಕರು ಹಾಗೂ ಯುವಜನರು ಸೇರಿದ್ದರು.